ಪೂರ್ತಿ ವಿಡಿಯೋನ ನೋಡಿ, ಕಮೆಂಟ್ಸ್ ಮಾಡಿ. ಬನ್ನಿ, ಇವತ್ತಿನ ಪ್ರೊಫೈಲ್ ಅನ್ನ ನೋಡೋಣ. ಸ್ನೇಹಿತರೆ, ಇದು ಬೆಂಗಳೂರು ಸಿಟಿಯಿಂದ ಬಂದಿದೆ ಪ್ರೊಫೈಲು. ಹೆಸರು ಸೋನಾಲಿ, ವಯಸ್ಸು 30. ಇವರು ಸಿಂಗಲ್ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಪ್ರಸ್ತುತವಾಗಿ ಕಾರಣವನ್ನು ಕೊಟ್ಟಿದ್ದಾರೆ. ನೋಡಿ ನೋಡಿ ಸಾಕಾಗಿದೆ, ಮಾಡಿಸಿಕೊಳ್ಳುವ ಆಸೆ ಜಾಸ್ತಿಯಾಗಿದೆ, ಒಬ್ಬ ಗೆಳೆಯನ ಅವಶ್ಯಕತೆ ಇದೆ ಅಂತ ಅವರು ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಅವರು ಹೇಳ್ತಾ ಇದ್ದಾರೆ, ನನ್ನ ತಂದೆ ವಿಜಯ್ ಭಾಸ್ಕರ್. ನೋಡಿ, ಅವರ ತಂದೆ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಅವರು ಹಂಚಿಕೊಂಡಿದ್ದಾರೆ. ನನ್ನ ತಂದೆ ವಿಜಯ್ ಭಾಸ್ಕರ್ ಡಾಕ್ಟರ್ ಕೆಲಸ ಮಾಡುತ್ತಿದ್ದಾರೆ. ನೋಡಿ, ಉತ್ತಮವಾದ ಕೆಲಸ ಅವರ ತಂದೆ ಮಾಡ್ತಾ ಇದ್ದಾರೆ, ಡಾಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರು ಹೇಳಿದ್ದಾರೆ. ಇನ್ನು ಇವರಿಗೆ ನಾನು ಒಬ್ಬಳೇ ಮಗಳು ಇರುವುದು, ನನ್ನ ತಂದೆಯ ಆದಾಯ ತಿಂಗಳಿಗೆ 10 ಲಕ್ಷ ಬರುತ್ತದೆ ಅಂತ ಹೇಳಿದ್ದಾರೆ. ನೋಡಿ, ಇವರು ಡಾಕ್ಟರ್ಗೆ ಒಬ್ಬಳೇ ಮಗಳಂತೆ, ತಂದೆಗೆ 10 ಲಕ್ಷ ಆದಾಯ ಬರುತ್ತದೆ ಅಂತ ಇಲ್ಲಿ ಅವರು ಹೇಳಿದ್ದಾರೆ. ನನ್ನ ಜೊತೆ ಸುತ್ತಾಡಲು ನನ್ನ ಜೊತೆ ಇರಬೇಕು, ನಾನು ಬೇರೆ ಮನೆ ಮಾಡಿದ್ದೇನೆ, ನನ್ನ ಮನೆಯಲ್ಲೇ ಇರಬೇಕಂತ ಹೇಳಿದ್ದಾರೆ. ನೋಡಿ, ಅವರ ಜೊತೆಯಲ್ಲಿ ಸುತ್ತಾಡಬೇಕಂತೆ ಮತ್ತು ಬೇರೆ ಮನೆಯನ್ನು ಕೂಡ ಅವರು ಮಾಡಿಕೊಂಡಿದ್ದಾರಂತೆ, ಅವರ ಮನೆಯಲ್ಲೇ ತಾವು ಇರಬೇಕಂತ ಇಲ್ಲಿ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ನನಗೆ ಸ್ವರ್ಗ ಸುಖ ಸಿಗಬೇಕು, ಎಷ್ಟೇ ದುಡ್ಡು ಖರ್ಚಾದರೂ ನಾನೇ ನೋಡಿಕೊಳ್ತೇನೆ ಅಂತ ಇಲ್ಲಿ ಹೇಳಿದ್ದಾರೆ. ನೋಡಿ, ನನಗೆ ಅವರಿಗೆ ಸ್ವರ್ಗ ಸುಖ ಕೊಡಬೇಕಂತೆ, ಎಷ್ಟೇ ದುಡ್ಡು ಖರ್ಚಾದರೂ ನಾನೇ ಮಾಡಿಕೊಡ್ತೀನಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಇನ್ನು ಸ್ನೇಹಿತರೆ, ನಿಮಗೆ ಏನು ಸಿಗುತ್ತದೆ? ನೋಡಿ, ಅವರು ಏನು ಸಿಗುತ್ತದೆ ಅಂತ ಇಲ್ಲಿ ಸ್ಪಷ್ಟವಾಗಿ ಬರೆದು ಕಳಿಸಿದ್ದಾರೆ. 18 ವರ್ಷ ಆದರೂ ಓಕೆ, 50 ವರ್ಷ ಮುದುಕನಾದರೂ ಕೂಡ ಓಕೆ. ನೋಡಿ, 18 ವರ್ಷ ಆದರೂ ಓಕೆ, 50 ವರ್ಷದ ಮುದುಕನಾದರೂ ಕೂಡ ಓಕೆ ಅಂತ ಇಲ್ಲಿ ಹೇಳಿದ್ದಾರೆ. ಪ್ರತಿದಿನ 2-3 ಗಂಟೆ ನನಗೆ ಸಮಯ ಕೊಡಬೇಕಂತ ಹೇಳಿದ್ದಾರೆ. ನೋಡಿ, ಪ್ರತಿದಿನ 2-3 ಗಂಟೆ ಸಮಯನ ಕೊಡಬೇಕಂತ ಹೇಳಿದ್ದಾರೆ. ನಿಮಗೆ ಸ್ವರ್ಗ ಸುಖ ನೀಡುತ್ತೇನೆ. ನೋಡಿ, ಇವರು ಇಲ್ಲಿ ಸ್ವರ್ಗ ಸುಖವನ್ನ ನೀಡುತ್ತೇನೆ ಅಂತ ಹೇಳಿದ್ದಾರೆ. ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ದುಡ್ಡನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ನೀವು ಬೇಕಾದಷ್ಟು ಖರ್ಚು ಮಾಡಿ, ಅಷ್ಟು ದುಡ್ಡನ್ನು ಅವರು ಕೊಡ್ತೀನಿ ಅಂತ ಇಲ್ಲಿ ಹೇಳಿದ್ದಾರೆ. ನಿಮಗೆ ಯಾವುದೇ ಕೆಲಸ ಇರುವುದಿಲ್ಲ. ನೋಡಿ, ಯಾವುದೇ ಕೆಲಸವನ್ನು ಕೂಡ ನಿಮಗೆ ಹಚ್ಚೋದಿಲ್ಲ ಅಂತ ಹೇಳಿದ್ದಾರೆ. ನನ್ನ ಜೊತೆ ಸುತ್ತಾಡಿಕೊಂಡು ಆರಾಮಾಗಿ ಇರಬಹುದು. ಈ ಎಲ್ಲ ಷರತ್ತುಗಳನ್ನು ಒಪ್ಪಿದರೆ ನನ್ನನ್ನು ಭೇಟಿ ಮಾಡಲು ಅವಕಾಶ ಕೊಡುತ್ತೇನೆ. ನೋಡಿ, ಈ ಎಲ್ಲ ಷರತ್ತುಗಳಿಗೂ ಕೂಡ ತಾವು ಬದ್ಧರಾಗಿದ್ದರೆ, ಒಪ್ಪಿದರೆ ಭೇಟಿ ಮಾಡಲು ಅವರು ಅವಕಾಶವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಇದಿಷ್ಟಾಗಿತ್ತು ಇವತ್ತಿನ ಪ್ರಮುಖ ಪ್ರೊಫೈಲ್. ಇದು ಬೆಂಗಳೂರು ಸಿಟಿಯಿಂದ ಬಂದಿತ್ತು ಪ್ರೊಫೈಲು. ಅವರ ಹೆಸರು ಸೋನಾಲಿ ಅಂತ. ಸ್ನೇಹಿತರೆ, ಈ ಒಂದು ಪ್ರೊಫೈಲ್ ತಮಗೆ ಇಷ್ಟವಾಗಿದ್ದರೆ ಮತ್ತು ಈ ಪ್ರೊಫೈಲ್ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಈ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಪೂರ್ತಿ ವಿಡಿಯೋನ ನೋಡಿದ್ದೀರಾ ಅಂತ ಅನಿಸುತ್ತೆ. ದಯವಿಟ್ಟು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋಂದಿಗೆ, ಮುಂದಿನ ಹೊಸ ಹೊಸ ಪ್ರೊಫೈಲ್ ಒಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.